ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ತಹಶೀಲ್ದಾರ್ ಕಚೇರಿಯಲ್ಲಿ ರೆಕಾರ್ಡ್ ರೂಮ್ ಉದ್ಘಾಟನೆ ಮಾಡಿದ ಸವಣೂರು ಶಿಗ್ಗಾಂವಿ ಶಾಸಕರಾದ ಯಾಸಿರ್ ಖಾನ್ ಪಠಾಣ್. ಇಂದು ಮಧ್ಯಾಹ್ನ ಸವಣೂರು ತಹಶೀಲ್ದಾರ್ ಕಚೇರಿಯಲ್ಲಿ ಸವಣೂರು ಶಿಗ್ಗಾಂವಿ ಕ್ಷೇತ್ರದ ಶಾಸಕರು ರೈತರ ಹಳೆಯ ಭೂ ದಾಖಲೆಗಳ ಗಣಕೀಕರಣದಿಂದ ನಿಮ್ಮ ದಾಖಲೆಗಳು ಸುರಕ್ಷತೆ ಮತ್ತು ಸುಲಭ ಲಭ್ಯತೆಯು ಗ್ಯಾರಂಟಿ ಡಿಜಿಟಲ್ ಮುಖಾಂತರ ರೈತರಿಗೆ ಸರಳವಾಗಿ ಅನುಕೂಲವಾಗುವಂತೆ ಸರ್ಕಾರ ಜಾರಿಗೆ ಮಾಡಿದೆ. ಈ ಹಿಂದೆ ಸವಣೂರಿನಲ್ಲಿ ರೈತರ ಹಳೆಯ ದಾಖಲೆಗಳು ಸುಟ್ಟು ಹೋಗಿರುವುದರಿಂದ ರೈತರಿಗೆ ಬ್ಯಾಂಕಿನ ಸೌಲಭ್ಯ, ಪಹಣಿ ಪತ್ರಿಕೆಯಲ್ಲಿ ವಾಟ್ನಿ ಯೋಜನೆ ಪಡೆಯಲು ಸಾಧ್ಯವಾಗಿರುವುದಿಲ್ಲ. ಇದರಿಂದ ಇದರ ಕುರಿತು ಸನ್ಮಾನ್ಯ ಕಂದಾಯ ಸಚಿವರಲ್ಲಿ ಮನವಿಯನ್ನು ಮಾಡುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸವಣೂರು ತಾಲೂಕಾ ದಂಡಾಧಿಕಾರಿಗಳು, ಹತ್ತಿಮತ್ತೂರು ನಾಡ ಕಚೇರಿಯ ಉಪ ತಹಶೀಲ್ದಾರ್ ಬೋಗಾರ್, ಸವಣೂರು ಕಂದಾಯ ಇಲಾಖೆ ನಿರೀಕ್ಷಕರಾದ ಮೈಲಾರಪ್ಪ ಸಂಜೀವಣ್ಣವರ್, ಸವಣೂರು ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂಜಿ ಮುಲ್ಲಾ, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಯ ಸುಭಾಷ್ ಮಜ್ಮಿ, ಮುಖಂಡರಾದ ಲಕ್ಷ್ಮಣ್ ಕನವಳ್ಳಿ, ರವಿ ಕರಿಗಾರ್. ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ರೈತರು ಉಪಸ್ಥಿತರಿದ್ದರು. ವರದಿ ಗಂಗಪ್ಪ ಹರ್ಜನ್, ನ್ಯೂಸ್ ಡೆಸ್ಕ್, RaitaDhvani news, Haveri.
ಎಲ್ಲ ನೀವು ಇಲ್ಲಿ ಉದ್ಘಾಟನೆ ಮಾಡಬೇಕು ಅಂತೇಳಿ ನಮಗೆ ನಿರ್ದೇಶನ ಬಂದಿತ್ತು. ಅದರಲ್ಲೂ ಮಾನ್ಯ ಶಾಸಕರು ಇವತ್ತು ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ನಮಗೆ ಇದು ಉದ್ಘಾಟನೆ ಮಾಡೋಕೆ ಅವಕಾಶ ಮಾಡಿಕೊಟ್ರು. ನಾನು ಎಲ್ಲರ ಪರವಾಗಿ ಮಾನ್ಯ ಶಾಸಕ
ವಿಶೇಷ ಒಂದು ಆಸಕ್ತಿಯಿಂದ ಇದಾಗ್ತಾ ಇದೆ. ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಸಾರ್ವಜನಿಕರ ಪರವಾಗಿ ಮಾನ್ಯ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡ ಸಾಹೇಬರಿಗೆ.